ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ರೋಮನರಿಗೆ ಬರೆದ ಪತ್ರ 8ನೇ ಅಧ್ಯಾಯ ವಚನ 32. ದೇವರು ತಮ್ಮ ಸ್ವಂತ ಪುತ್ರನನ್ನೇ ನಮ್ಮೆಲ್ಲರಿಗಾಗಿ ಕೊಡಲು ಹಿಂಜರಿಯಲಿಲ್ಲ. ತಮ್ಮ ಪುತ್ರನನ್ನೇ ಬಲಿದಾನವಾಗಿ ಅರ್ಪಿಸಿದ ದೇವರು ನಮಗೆ ಮತ್ತೇನನ್ನು ತಾನೇ ವರದಾನವಾಗಿ ಕೊಡದೆ ಇರಲಾರರು. ಅದ್ಭುತಕರವಾದ ವಾಕ್ಯ. ಈ ಕ್ರಿಸ್ಮಸ್ ಹಬ್ಬದ ಸಿದ್ಧತೆಯ ದಿನಗಳಲ್ಲಿರುವ ನಾವು ಬಟ್ಟೆ ತಗೊಳ್ಳಕ್ಕೆ ಕಾಸಿಲ್ಲ, ಅಥವಾ ಮನೆಯಲ್ಲಿ ಹಬ್ಬ ಆಚರಣೆ ಮಾಡಕ್ಕೆ ಕಾಸಿಲ್ಲ, ನಮ್ಮ ಶರೀರದಲ್ಲಿ ರೋಗವಿದೆ, ನಮ್ಮ ಮನೆಯಲ್ಲಿ ಸಾಲದ ಸಮಸ್ಯೆ ಇದೆ, ಈ ಹಬ್ಬವನ್ನ ಹೇಗೆ ಆಚರಣೆ ಮಾಡುವುದು, ನಮಗೆ ಒಳಿತಾದುದು ಯಾವುದೂ ಆಗಿಲ್ಲವಲ್ಲ ಎಂದು ಚಿಂತೆಗೆ ಒಳಗಾಗಬೇಡಿ. ಈ ವಾಕ್ಯವನ್ನ ಸಂಪೂರ್ಣವಾಗಿ ವಿಶ್ವಾಸಿಸೋಣ. ಕ್ರಿಸ್ಮಸ್ ಹಬ್ಬದ ಶ್ರೇಷ್ಠತೆ ಏನೆಂದರೆ, ದೇವರು ಈ ಲೋಕವನ್ನ ಎಷ್ಟಾಗಿ ಪ್ರೀತಿ ಮಾಡಿದರೆಂದರೆ ತನ್ನ ಏಕೈಕ ಪುತ್ರನನ್ನೇ ಬಲಿಯಾಗಿ ಕೊಟ್ಟರು. ಯಾರಿಗಾಗಿ? ನಮಗಾಗಿ, ನಮಗಾಗಿ. ಅದಕ್ಕಾಗಿ ಸಂತ ಪೌಲರು ಹೇಳುತ್ತಾರೆ, ನಮಗಾಗಿ ದೇವರು ಏನನ್ನೂ ಉಳಿಸಿಕೊಳ್ಳದೆ ತನ್ನ ಪುತ್ರನನ್ನೇ ಬಲಿಯಾಗಿ ಅರ್ಪಿಸಿದ ದೇವರು. ಆ ದೇವರ ಪ್ರೀತಿ ಅಷ್ಟು ಅಮೋಘವಾದುದು, ಅಷ್ಟು ಅಮೂಲ್ಯವಾದುದು, ಅಷ್ಟು ಶ್ರೇಷ್ಠವಾದುದು. ಪಾಪಿಗಳಾದ ನಮಗಾಗಿ ದೇವರು ತನ್ನ ಪುತ್ರನನ್ನೇ ಬಲಿದಾನವಾಗಿ ಅರ್ಪಿಸಿದ ಮೇಲೆ ಮತ್ತೇನನ್ನು ತಾನೇ ಕೊಡದೆ ಇರಲಾರರು. ದೇವರ ಪುತ್ರ, ಸ್ವರ್ಗದ ಒಡೆಯ, ಆ ಸ್ವರ್ಗಕ್ಕೆ ಸಂಬಂಧಪಟ್ಟ ಯೇಸುವನ್ನೇ ನಮಗೆ ಕೊಟ್ಟಿರುವಾಗ ನಾವು ಕೇಳಿದಾಗ ಬೇರೇನಾದ್ರೂ ಕೊಡೋದಿಲ್ಲ ಅಂತ ಹೇಳ್ತಾರಾ? ಕೀರ್ತನೆ 34 ವಚನ 9-10 ನಾವು ನೋಡ್ತೇವೆ, ದೇವರಲ್ಲಿ ಭಯಭಕ್ತಿ ಉಳ್ಳವನಿಗೆ ಯಾವ ಕೊರತೆ ಇರುವುದಿಲ್ಲ. ಪ್ರಾಯದ ಸಿಂಹವಾದರೂ ಹೊಟ್ಟೆ ಹಸಿವೆಯಿಂದ ನರಳುತ್ತದೆ, ಆದ್ರೆ ಯೇಸುವನ್ನ ಹುಡುಕುವವರಿಗೆ ಯಾವ ಕೊರತೆ ಅವರ ಜೀವಿತದಲ್ಲಿ ಇರುವುದಿಲ್ಲ ಎಂಬುದಾಗಿ ಅದ್ಭುತಕರವಾದ ವಾಕ್ಯ. ಇವತ್ತು ನಾವು ನೋಡ್ತೀವಿ, ಬೇಟೆ ಆಡೋದಿಕ್ಕೆ ಹೋಗೋದಾದ್ರೆ ಮೊದಲು ಬೇಟೆ ಆಡುವುದು ಸಿಂಹ, ಅಂದ್ರೆ ಗಂಡು ಸಿಂಹ, ತಂದೆ ಸಿಂಹ. ಅದು ಹೋಗಿ ಬೇಟೆಯಾಡಿ ತನ್ನ ಬೇಟೆಯ ವಸ್ತುವನ್ನ ತೆಗೆದುಕೊಂಡು ಬಂದು ಗುಹೆಯಲ್ಲಿರುವಂತ ಸಿಂಹಿಣಿ ಮತ್ತು ಮರಿ ಸಿಂಹಗಳಿಗೆ ಆ ಊಟವನ್ನ ಒದಗಿಸಿಕೊಡುತ್ತದೆ. ಬೇಟೆಯಾಡಿದ್ದು ಸಿಂಹವಾದರೂ ಸಹ ಅದನ್ನ ಹೊಟ್ಟೆ ತುಂಬ ತಿಂದು ತೃಪ್ತಿ ಪಡುವುದು ಸಿಂಹಿಣಿ ಮತ್ತು ಮರಿಗಳು. ಆ ರೀತಿಯಲ್ಲಿ ಇವತ್ತು ಯೂದ ಕುಲದ ಸಿಂಹವಾದ ಪ್ರಭು ಯೇಸು ನಮಗಾಗಿ ಸ್ವರ್ಗವನ್ನೇ ತೆರೆದಿಸ್ತಾರೆ. ಹೌದಲ್ವಾ? ದೇವರಿಂದ ದೂರವಾಗಿದ್ದ ನಮ್ಮನ್ನು ಯೇಸು ಶಿಲುಬೆ ಮರಣದ ಮೂಲಕ ರಕ್ತವನ್ನ ಸುರಿಸಿ ಸಂಧಾನ ಮಾಡಿ, ಇಗೋ ನಾನು ಸ್ವರ್ಗಕ್ಕೆ ಹೋಗಿ ಪರಲೋಕದ ಬಾಗಿಲನ್ನ ತೆರೆಸಿ ಅಲ್ಲಿಂದ ಯಥೇಚ್ಛವಾದ ಸುವರಗಳನ್ನ ನಿಮಗೆ ಸುರಿಸುತ್ತೇನೆ. ಯಥೇಚ್ಛವಾದ ಸುವರಗಳು. ಯೇಸು ಹೋಗಿ ಸ್ವರ್ಗದ ಬಾಗಿಲನ್ನ ತೆರೆಸಿದರು. ಮುಚ್ಚಲ್ಪಟ್ಟಿದ್ದ ಬಾಗಿಲು ನಮಗಾಗಿ ತೆರೆಯಲಾಯಿತು. ಎಲ್ಲಾ ಯೋಗ್ಯ ವರದಾನಗಳು ಬರುವುದು ಮೇಲಿನಿಂದಲೇ. ತಂದೆ ದೇವರು ನಮಗೆ ಸಕಲವನ್ನು ಯೇಸುವಿನ ನಾಮದಲ್ಲಿ ಅನುಗ್ರಹಿಸುತ್ತಾರೆ. ಈ ವಾಕ್ಯವನ್ನ ವಿಶ್ವಾಸಿಸೋಣ. ಕೆಟ್ಟವರಾದ ನೀವೇ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಪದಾರ್ಥಗಳನ್ನ ಕೊಡಬಲ್ಲವರಾದರೆ, ಅಪ್ಪಾ ಎಂದು ಕರೆಯುವ ಸ್ವರ್ಗೀಯ ತಂದೆ ನೀವು ಕೇಳಿಕೊಂಡದ್ದೇ ಆದರೆ ಎಷ್ಟೋ ಒಳಿತಾದವುಗಳಿಂದ, ಒಳ್ಳೆಯವುಗಳಿಂದ, ಮತ್ತಾಯ 7 ವಚನ 7ರಿಂದ 11 ತನಕ ನೋಡ್ತೀವಿ, ಒಳ್ಳೆಯವುಗಳಿಂದ, ಶ್ರೇಷ್ಠವಾದವುಗಳಿಂದ ನಿಮ್ಮನ್ನ ತುಂಬಿಸುವರು. ದ್ರೋಹಿಗಳು ಪಾಪಿಗಳು ಆದ ನಮಗಾಗಿ ಪ್ರಭು ಯೇಸು ಸ್ವರ್ಗಾರೋಹಣರಾಗಿ ವರದಾನಗಳನ್ನ ಇತ್ತರು. ವರಗಳನ್ನು, ಕೃಪೆಗಳನ್ನು ನಮ್ಮ ಮೇಲೆ ಯಥೇಚ್ಛವಾಗಿ ಸುರಿಸಿದರು. ಪ್ರಭು ಯೇಸು ನಮಗಾಗಿ ಪ್ರಾಣವನ್ನೇ ಕೊಟ್ಟಿರುವಾಗ ಇನ್ನೇನನ್ನು ತಾನೇ ಕೊಡದೆ ಇರಲಾರರು. ಮೊದಲು ಆತನನ್ನ ಪ್ರೀತಿಸೋಣ, ಆತನಿಗೆ ಕೃತಜ್ಞತಾ ಸ್ತುತಿ ಸ್ತೋತ್ರವನ್ನ ಸಲ್ಲಿಸೋಣ, ಯೇಸುವನ್ನ ನಮಿಸಿ ಆರಾಧಿಸೋಣ, ದೇವರ ಮೆಚ್ಚುಗೆಗೆ ಪಾತ್ರರಾದ ರೀತಿಯಲ್ಲಿ ಒಳ್ಳೆಯ ಜೀವನವನ್ನ ಜೀವಿಸೋಣ, ದೇವರು ಮಾಡಿದ ಎಲ್ಲ ಉಪಕಾರಗಳಿಗಾಗಿ ಕೃತಜ್ಞತೆಯನ್ನ ಸಲ್ಲಿಸೋಣ. ನಿನ್ನ ಜೀವಮಾನ ಕಾಲವೆಲ್ಲ ಶುಭವೂ ಕೃಪೆಯೂ ನಿನ್ನನ್ನ ಹಿಂಬಾಲಿಸಿ ಬರುವುದು. ನೀನು ದೇವರನ್ನ ಅನುಸರಿಸಿ ನಡೆಯುವಾಗ ಈ ವಾಕ್ಯಗಳನ್ನೆಲ್ಲ ವಿಶ್ವಾಸಿಸಬೇಕು, ನಾವು ಅರಿಕೆ ಮಾಡಬೇಕು. ನನ್ನ ಜೀವನ ಹೇಳಬೇಕಾದ್ರೆ, ಒಂದು ಕಾಲದಲ್ಲಿ ನನ್ನ ತಂದೆ ತಾಯಿಗೆ 10 ಜನ ಮಕ್ಕಳು, ನಾನು 10ನೇ ಮಗು. ಬೇರೆಯವರೆಲ್ಲ ಇರುವಾಗ, ಅವರೆಲ್ಲ ದೊಡ್ಡವರಾಗಿರುವಾಗ ಮನೆಯಲ್ಲಿ ಸಿರಿ ಸಂಪತ್ತು ತುಂಬಿ ತುಳುಕಿತ್ತು. ಆದ್ರೆ ನನ್ನ ಒಂದು ಸೀಸನ್ ಅಲ್ಲಿ ಮನೆಯಲ್ಲಿ ಬಹಳ ಕಷ್ಟ, ವಿದ್ಯಾಭ್ಯಾಸಕ್ಕೆ ಕಷ್ಟ, ಊಟಕ್ಕೆ ಕಷ್ಟ, ಬಟ್ಟೆಗೆ ಕಷ್ಟ, ವಿದ್ಯಾಭ್ಯಾಸವನ್ನ ಬಿಟ್ಟು ಕೆಲಸಕ್ಕೆ ಹೋಗಬೇಕಾದಂತ ಪರಿಸ್ಥಿತಿ. ಆದರೆ ಯಾವಾಗ ನಾನು ಯೇಸುವನ್ನ ನಂಬಿ, ಯೇಸುವನ್ನ ರಕ್ಷಕನನ್ನಾಗಿ ಸ್ವೀಕರಿಸಿ ದೇವರ ರಾಜ್ಯಕ್ಕಾಗಿ ದುಡಿಯಲು ಪ್ರಾರಂಭ ಮಾಡಿದೇನೋ, ನನ್ನ ಜೀವಿತದಲ್ಲಿ ಸಕಲ ವಿಧವಾದ ಆಶೀರ್ವಾದಗಳನ್ನ ದೇವರು ಯಥೇಚ್ಛವಾಗಿ ಸುರಿಸಿದ್ದಾರೆ. ಒಳ್ಳೆಯ ಕುಟುಂಬ ಜೀವನ, ಮಕ್ಕಳು, ಶರೀರದಲ್ಲಿ ಆರೋಗ್ಯ, ಸುಖ, ಶಾಂತಿ, ಸಮಾಧಾನ, ನೆಮ್ಮದಿ. ದೇವರ ಮಕ್ಕಳಿಗೆ ಯಾವ ಕೊರತೆ ಇರುವುದಿಲ್ಲ, ಕೊರತೆ ಇರುವುದಿಲ್ಲ. ನಂಬಿ ಆ ವಾಕ್ಯವನ್ನ ಹಿಡಿದು ಪ್ರಾರ್ಥನೆ ಮಾಡಿ, ವಿಶ್ವಾಸಿಸಿ, ಅರಿಕೆ ಮಾಡಿ.
ಎಲೀಷನ ಕಾಲದಲ್ಲಿ ಒಬ್ಬ ದೇವರ ಸೇವೆ ಮಾಡುತ್ತಿದ್ದಂಥ ವ್ಯಕ್ತಿ ಮೃತಪಟ್ಟಾಗ ಆಕೆಯ ಹೆಂಡತಿ ಸಾಲವನ್ನು ತೀರಿಸಲು ಸಾಧ್ಯವಾಗದೆ ಸೇವಕರು ಬಂದು ಆ ಮಕ್ಕಳನ್ನ, ಇಬ್ಬರು ಗಂಡು ಮಕ್ಕಳನ್ನ ದಾಸತ್ವಕ್ಕೆ ಎಳೆದುಕೊಂಡು ಹೋಗಬೇಕೆನ್ನುತ್ತಾರೆ ಎನ್ನುವಾಗ ಆಕೆ ಓಡೋಡಿ ಬಂದಳು ದೇವರ ಪ್ರವಾದಿಯು ಸೇವಕನು ಆದ ಎಲೀಷನ ಬಳಿ. ಆಗ ಎಲೀಷನು ನಿನ್ನ ಬಳಿ ಏನಿದೆ ಎನ್ನುವಾಗ, ನನ್ನಲ್ಲಿ ಕೊಂಚ ಎಣ್ಣೆ ಇದೆ. ಆ ಎಣ್ಣೆ ಅಭಿಷೇಕಕ್ಕೆ ಹೋಲಿಕೆ, ಆ ಎಣ್ಣೆ ಪವಿತ್ರಾತ್ಮರ ಅಭಿಷೇಕದ ಕುರಿತಾದದ್ದು. ಅವರ ಗಂಡ ದೇವರ ಸೇವಕನಾಗಿದ್ದ ಕಾರಣ ಕುಟುಂಬದಲ್ಲಿ ಆ ಅಭಿಷೇಕ ನೆಲೆಗೊಳ್ಳುವಂತೆ ಮಾಡಿದ್ದ. ಎಲೀಷನು ಹೇಳುತ್ತಾನೆ, ಆ ಎಣ್ಣೆಯನ್ನ ತೆಗೆದುಕೊಂಡು ಇರುವ ಎಲ್ಲಾ ಪಾತ್ರೆಗಳಿಗೆ ಹಾಕು, ಅದು ಅಭಿವೃದ್ಧಿಯಾಗಿ ನಿನ್ನ ಸಾಲವನ್ನೆಲ್ಲ ತೀರಿಸಿಕೊ ಎಂಬುದಾಗಿ. ನೋಡಿ, ಇವತ್ತು ಅಭಿಷೇಕ ನಮ್ಮಲ್ಲಿ ಕಾರ್ಯ ಮಾಡುವಾಗ ನಮ್ಮ ಕೊರತೆಗಳೆಲ್ಲ ನೀಗಿ ಹೋಗುತ್ತದೆ. ಈ ಕ್ರಿಸ್ಮಸ್ ಹಬ್ಬದ ಸಮಯದಲ್ಲಿ ಸಂಪೂರ್ಣವಾಗಿ ಯೇಸುವನ್ನ ಪ್ರೀತಿಸೋಣ. ಒಳ್ಳೆ ಪಾಪ ನಿವೇದನೆ ಮಾಡಿ ನಮ್ಮನ್ನೇ ಶುದ್ಧೀಕರಿಸೋಣ. ದೇವರ ವಾಕ್ಯದಲ್ಲಿ ವಿಶ್ವಾಸವಿಡೋಣ. ದೇವರ ವಾಕ್ಯವನ್ನ ನಂಬಿ ಅರಿಕೆ ಮಾಡುವವನು ಅದನ್ನ ಪಡೆದುಕೊಳ್ಳುತ್ತಾನೆ. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರವರ ಕುಟುಂಬಗಳನ್ನು ಆಶೀರ್ವದಿಸಿ. ನನ್ನ ಬಾಸುಂಡೆಗಳಿಂದ ನೀವು ಗುಣ ಹೊಂದಿದ್ದೀರಿ ಎಂದು ವಾಗ್ದಾನ ಮಾಡಿದ್ದೀರಿ. ಈ ಕ್ರಿಸ್ತ ಜಯಂತಿಯ ಹಬ್ಬ ಇಡೀ ಲೋಕಕ್ಕೆ ಶಾಂತಿ, ಸಮಾಧಾನ, ರಕ್ಷಣೆಯನ್ನು ತಂದಂತ ಸಂತೋಷಕರವಾದ ಹಬ್ಬ. ಈ ಹಬ್ಬವನ್ನ ಇವರು ಸಂತೋಷದಿಂದ ಆಚರಿಸಲು ಅವರಿಗಿರುವ ಎಲ್ಲ ಕೊರತೆಗಳನ್ನ ನೀಗಿಸಿ, ಅವರಿಗಿರುವ ಎಲ್ಲ ಬಂಧನಗಳು ಬಿಡುಗಡೆಯಾಗಲಿ, ಅವರಿಗೆ ಹಣಕಾಸಿನ ಸಾಲದ ಸಮಸ್ಯೆಗಳು ನೀಗಿ ಹೋಗಲಿ. ಫಿಲಿಪ್ಪ 4:19 ದೇವರು ತಮ್ಮ ಮಹದೈಶ್ವರ್ಯದಿಂದ ಕ್ರಿಸ್ತೇಸುವಿನ ಮುಖಾಂತರ ಇವರ ಎಲ್ಲ ಅಗತ್ಯಗಳನ್ನ ಪೂರೈಸಲಿ. ನೀನು ಅಗತ್ಯಗಳನ್ನ ಪೂರೈಸುವ ಕರ್ತರು ನೀವಾಗಿದ್ದೀರಿ. ಅವರಿಗಿರುವ ಎಲ್ಲ ಕೊರತೆಗಳು ನೀಗಿ ಹೋಗಲಿ. ದೇವರು ನಂಬಿಗಸ್ತರು, ದೇವರು ನಮ್ಮನ್ನು ಪ್ರೀತಿಸುತ್ತಾರೆ ಎಂದು, ನಮಗಾಗಿ ಪ್ರಾಣವನ್ನೇ ಕೊಟ್ಟ ದೇವರು ಇನ್ನೇನನ್ನು ತಾನೇ ಕೊಡದೇ ಇರಲಾರರು ಎಂದು ಕ್ರೈಸ್ತ ವಿಶ್ವಾಸದಲ್ಲಿ ಮುಂದುವರಿಯಲು ಬೇಕಾದ ಅಭಿಷೇಕ ನಮ್ಮೊಬ್ಬೊಬ್ಬರಿಗೆ ಲಭಿಸುವಂತೆ, ನಿಮಗೆ ನೈಜ ಸಾಕ್ಷಿಗಳಾಗಿ ಜೀವಿಸುವಂತೆ ಯೆಹೋವ ರಾಫಾ, ಯೆಹೋವ ಈರೆ, ಯೆಹೋವ ಶಮ್ಮ ಅವರಿಗೆ ಬೇಕಾದ ಸಕಲ ವಿಧವಾದ ವರದಾನಗಳು ಯಥೇಚ್ಛವಾಗಿ ಸುರಿಸಲ್ಪಡಲಿ. ಸ್ವರ್ಗದ ದ್ವಾರಗಳು ತೆರೆಯಲ್ಪಡಲಿ. ಈ ಕ್ರಿಸ್ಮಸ್ ಹಬ್ಬದ ಸಮಯದಲ್ಲಿ ಹೇಗೆ ಸ್ಯಾಂಟಾ ಕ್ಲಾಸ್ ಅನ್ನುವವರು ಒಬ್ಬ ರಾಜ ತನ್ನ ರಾಜ್ಯದ ಎಲ್ಲಾ ಮಕ್ಕಳು ಸಂತೋಷವಾಗಿರಬೇಕೆಂದು ರಹಸ್ಯವಾಗಿ ರಾತ್ರಿಯ ಸಮಯದಲ್ಲಿ ಅವರ ಮನೆಯ ಬಾಗಿಲಿನ ಬಳಿ ಅವರಿಗೆ ಬೇಕಾದ ಆಶೀರ್ವಾದದ ಗಿಫ್ಟ್ ಅನ್ನ ಇಟ್ಟು ಅವರನ್ನ ಸಂತೋಷಪಡಿಸಿದ ರೀತಿಯಲ್ಲಿ ಪ್ರಭು ಯೇಸುವಿನ ಸ್ವರ್ಗೀಯ ವರದಾನಗಳು, ಇಹಪರ ಆಶೀರ್ವಾದಗಳು ನಮ್ಮೊಂದೊಂದು ಕುಟುಂಬಗಳಲ್ಲಿ ಯಥೇಚ್ಛವಾಗಿ ಸುರಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.